ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಸ್ಪೋರ್ಟ್ಸ್ ರೂಮ್ನಲ್ಲಿ ಯಾರೋ ಕಿರಿಚಿದ ಸದ್ದು ಕೇಳಿ ಏನಾಯ್ತೋ ಅನ್ನೋ ಆತಂಕದಿಂದ ಅಲ್ಲಿಗೆ ಅವನು ಕೂಡ ಓಡಿ ಬಂದಿದ್ದ. ಆ ಚಿಕ್ಕ ರೂಮ್ನಿಂದ ಆಚೆ ಓಡಿ ಬಂದ ಇಂಚರ ಸ್ಪೋರ್ಟ್ಸ್ ರೂಮ್ ಒಳಗೆ ವಿವಾನ್ ಕೂಡ ಬರ್ತಿರೋದನ್ನು ನೋಡಿ ಓಡಿ ಹೋಗಿ ಅವನ ಮೇಲೆ ಜಂಪ್ ಮಾಡಿ ಅವನನ್ನು ತಬ್ಬಿಕೊಂಡಳು. ಅವಳು ಹಾಗೆ ಓಡಿ ಬಂದು ತಬ್ಬಿಕೊಂಡ ಫೋರ್ಸ್ಗೆ ವಿವಾನ್ನೇ ಎರಡು ಹೆಜ್ಜೆ ಹಿಂದೆ ಹೋಗಿದ್ದ. ಅವಳು ಭಯದಿಂದ ಬಂದಿದ್ದನ್ನು ನೋಡಿದ ವಿವಾನ್ ತನ್ನ ಗಡಸು ಧ್ವನಿಯನ್ನು ಸಾಫ್ಟ್ ಮಾಡಿಕೊಂಡು, ಇಂಚರ ಏನಾಯಿತು, ಯಾಕಿಷ್ಟು ಹೆದರಿಕೊಂಡಿದ್ದೀಯಾ ಕೇಳಿದ. ಭಯಕ್ಕೆ ಕಣ್ಣು ಮುಚ್ಚಿ ಅವನ ಕೊರಳ ಸುತ್ತ ಕೈ ಹಾಕಿ ಅವನ ಸೊಂಟದ ಸುತ್ತ ಕಾಲಿನಿಂದ ತಬ್ಬಿ ಹಿಡಿದಿದ್ದಾಳೆ ಇಂಚರ. ಕಣ್ಣು ಮುಚ್ಚೆ ವಿ ವಿವಾನ್ ಅಲ್ಲಿ ಅಲ್ಲಿ ಎಂದು ತೊದಲುತ್ತಾಳೆ. ಇಂಚರ, ನೀನು ಫಸ್ಟ್ ಸಮಾಧಾನ ಮಾಡ್ಕೋ, ನೀನು ಇಷ್ಟೊಂದು ಹೆದರುವಂಥದ್ದು ಏನಿದೆ ಅಲ್ಲಿ ಎಂದನು ಅವಳನ್ನು ಸಮಾಧಾನ ಮಾಡೋ ಹಾಗೆ. ವಿವಾನ್, ಅಲ್ಲಿ ಜಿರಳೆ ಇದೆ, ನನಗೆ ಅದನ್ನು ಕಂಡ್ರೆ ತುಂಬ ಭಯ ಆಗುತ್ತೆ, ಪ್ಲೀಸ್ ಅದನ್ನ ಅಲ್ಲಿಂದ ಓಡಿಸು ಎಂದಳು ಇನ್ನೂ ಅವನನ್ನು ತಬ್ಬಿದ ರೀತಿಯಲ್ಲೇ. ಇಷ್ಟೊತ್ತು ಗಾಬರಿಯಲ್ಲಿ ಇದ್ದ ವಿವಾನ್ ಅವಳು ಜಿರಳೆಗೆ ಇಷ್ಟೊಂದು ಹೆದರಿರೋದು ಅಂತ ಗೊತ್ತಾಗುತ್ತಿದ್ದ ಹಾಗೆ ಒಂದು ನಿಟ್ಟುಸಿರು ಬಿಟ್ಟು, ಏ ಬಜಾರಿ, ಒಂದು ಜಿರಳೆಗೆ ಇಷ್ಟೊಂದು ಭಯ ಪಟ್ಕೊಂಡಿದ್ದೀಯಾ? ನಾನೇನೋ ಹಾವೇ ಬಂತೇನೋ ಅಂದ್ಕೊಂಡೆ. ಬಾಕಿ ಟೈಮ್ನಲ್ಲಿ ಎಲ್ಲರಿಗೂ ಆವಾಜ್ ಹಾಕ್ಕೊಂಡು ಜಗಳಕ್ಕೆ ಹೋಗೋಕ್ಕಾಗುತ್ತೆ, ಇಲ್ಲಿ ಒಂದು ಜಿರಳೆಗೆ ಹೆದರ್ಕೊಂಡು ಸಾಯ್ತಾ ಇದ್ದೀಯಾ ಎಂದನು ಅವಳಿಗೆ ಬೈಯೋ ಥರ. ನೀನು ಹೀಗ ಸುಮ್ಮನೆ ಬೈಬೇಡ, ಮೊದಲು ಅದನ್ನ ಓಡಿಸು. ಅದರ ಮೀಸೆ ಅದರ ಕಾಲು ಎಲ್ಲ ನೋಡ್ತಾ ಇದ್ರೆ ಹೊಟ್ಟೆ ಒಳಗಿಂದ ಭಯ ಆಗುತ್ತೆ ಗೊತ್ತಾ ಎಂದು ಅದನ್ನು ನೆನೆಸಿಕೊಂಡು ಮೈ ಜುಮ್ಮ ಅಂದ ಹಾಗೆ ಆಗಿ ಇನ್ನೂ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾಳೆ. ಇಷ್ಟು ಹೊತ್ತು ಟೆನ್ಷನ್ನಲ್ಲಿ ಇದ್ದ ವಿವಾನ್ ತಾವು ಇರೋ ರೀತಿನ ಗಮನಿಸಿರಲಿಲ್ಲ. ಯಾವಾಗ ಇಂಚರ ತನ್ನ ಇನ್ನಷ್ಟು ಗಟ್ಟಿಯಾಗಿ ತಬ್ಬಿಕೊಂಡಳೋ ಆಗ ವಾಸ್ತವಕ್ಕೆ ಬಂದಿದ್ದ. ತನ್ನ ಸೊಂಟದ ಸುತ್ತ ಕಾಲು ಹಾಕಿರೋ ಇಂಚರ, ಅವಳು ಬೀಳದೇ ಇರಲಿ ಎಂದು ಅವಳ ಸೊಂಟದ ಸುತ್ತ ಕೈ ಹಾಕಿ ಇಟ್ಕೊಂಡಿರೋ ಅವನದ್ದೇ ಕೈ, ಅವನ ಕೊರಳ ಸುತ್ತ ಕೈ ಹಾಕಿ ತನ್ನ ಕತ್ತಿನ ಹತ್ತಿರ ಮುಖ ಮುಚ್ಚಿಕೊಂಡಿರೋ ಅವಳ ಮುಖ. ಒಂದು ಸತಿ ಅಂತ ಗಟ್ಟಿ ಹುಡುಗನೇ ಬೆಚ್ಚಿಬಿಟ್ಟ ಇಂಚರ ತನ್ನ ತಬ್ಬಿದ ರೀತಿನ ನೋಡಿ.
ಅವಳ ಬಿಸಿ ಉಸಿರು ತನ್ನ ಕತ್ತಿಗೆ ತಾಗುತ್ತಿದ್ದರೆ ಅವನ ಮೈ ಕೂಡ ಬಿಸಿಯಾದ ಅನುಭವ. ಯಾವ ಹುಡುಗಿಯರ ಜೊತೆ ಒಂದು ಫ್ರೆಂಡ್ಲಿ ಹಗ್ ಕೂಡ ಮಾಡದ ವಿವಾನ್ಗೆ ಇದಂತೂ ಕರೆಂಟ್ ಹೊಡೆದ ಅನುಭವ. ಏ ಏನು ಮಾಡ್ತಾ ಇದೀಯಾ ನೀನು? ಯಾರಾದರೂ ಬಂದರೆ ನಮ್ಮ ಬಗ್ಗೆ ಏನು ತಿಳ್ಕೊಳ್ಳಲ್ಲ, ಇಳಿ ಕೆಳಗೆ ಎಂದು ನಡುಗುವ ಧ್ವನಿಯಲ್ಲೇ ಹೇಳಿ ಒಂದೇ ಸತಿ ಅವಳನ್ನು ಕೆಳಗೆ ಇಳಿಸುತ್ತಾನೆ. ಆದರೆ ಭಯದಲ್ಲಿ ಇದ್ದ ಇಂಚರಾಗೆ ಅದರ ಕಡೆ ಗಮನವೇ ಇರಲಿಲ್ಲ. ಅವನು ಕೆಳಗಿಳಿಸಿದ ಮೇಲೆ, ಸಾರಿ, ಅದು ಕಬಡ್ಡಿ ಮ್ಯಾಚ್ ಗೆದ್ದಾಗ ಫ್ರೆಂಡ್ನೆಲ್ಲ ಹೀಗೆ ಹಗ್ ಮಾಡಿ ರೂಢಿ,
ಸೊ ಏನೋ ಫ್ಲೋನಲ್ಲಿ ಹಾಗೆ ಮಾಡಿಬಿಟ್ಟೆ ಎಂದು ಇನ್ನೂ ಭಯದ ಕಣ್ಣುಗಳಿಂದಲೇ ನೋಡುತ್ತಾ ಹೇಳುತ್ತಾಳೆ. ಸರಿ, ಈಗ ನೀನು ಹೋಗು ಎಂದ ವಿವಾನ್ಗೆ ಅದು ಏರ್ ಪಂಪ್ ಬೇಕು ಎಂದಳು. ತಾನೇ ಒಳಗೆ ಹೋಗಿ ಏರ್ ಪಂಪನ್ನು ತಂದು ಅವಳ ಕೈಗೆ ಕುಕ್ಕುತ್ತಾ ಈಗಲಾದರೂ ಹೋಗು ಎಂದು ಅವಳನ್ನು ಕಳುಹಿಸುತ್ತಾನೆ. ತನ್ನ ಚೇಂಬರ್ಗೆ ಬಂದು ಕೆಲಸದವರಿಗೆ ಆ ರೂಮ್ನ ಕ್ಲೀನ್ ಮಾಡೋ ಹಾಗೆ ಹೇಳುತ್ತಾನೆ. ಇಂಚರ ಕೂಗಿದಾಗ ಅಲ್ಲಿಗೆ ಬಂದಿದ್ದ ಸುದೀಪ್ ಕೂಡ ಮರೆಯಲ್ಲಿ ನಿಂತು ಇದೆಲ್ಲವನ್ನು ನೋಡಿ ಹಲ್ಲು ಕಡಿದು ತನ್ನ ಕೋಪನ ಗೋಡೆಯ ಮೇಲೆ ತೀರಿಸಿಕೊಂಡು ಅಲ್ಲಿಂದ ಹೋಗಿದ್ದ.
ಇಂಚರ ಸ್ಕೂಲ್ಗೆ ಹೋಗೋದಕ್ಕೆ ಶುರು ಮಾಡಿ ಹತ್ತಿರತ್ತಿರ ಒಂದು ತಿಂಗಳು ಆಗೋಕೆ ಬಂದಿತ್ತು. ಇದರ ಜೊತೆಗೆ ಆ ಸ್ಕೂಲ್ಗೆ ಇಂಚರ ಕೂಡ ಅಡ್ಜಸ್ಟ್ ಆಗಿದ್ದಳು. ವಿವಾನ್ ಸಿಕ್ಕಾಗೆಲ್ಲ ಅವನಿಗೆ ಎದುರು ಉತ್ತರ ಕೊಟ್ಟು ಅವನ ಜೊತೆ ಕೋಳಿ ಜಗಳ ಮಾಡುವುದನ್ನು ಮಾತ್ರ ಬಿಟ್ಟಿರಲಿಲ್ಲ ಇಂಚರ. ಅವನ ಜೊತೆ ಎಷ್ಟೇ ಕಿತ್ತಾಡಿದರೂ ಸಹ ಕೆಲಸದ ವಿಷಯಕ್ಕೆ ಬಂದರೆ ಅವಳು ಪರ್ಫೆಕ್ಟ್. ಅವಳಿಗೆ ಕೊಟ್ಟ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಿದ್ದಳು. ತನ್ನ ಮನೆಯಲ್ಲಿ ಸುಖವಾಗಿ ರಾಣಿಯ ಹಾಗೆ ಬೆಳೆದಿದ್ದ ಇಂಚರ ಇಲ್ಲಿಯ ವಾತಾವರಣಕ್ಕೆ, ತನ್ನ ಕೆಲಸಕ್ಕೆ ತುಂಬ ಕಷ್ಟದಿಂದಲೇ ಹೊಂದಿಕೊಂಡಿದ್ದಳು ಎಂದೇ ಹೇಳಬಹುದು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಕೂಲಿಗೆ ಬಂದು ಮೊದಲು ನಾಲ್ಕು ಪೀರಿಯಡ್ಸ್ ನಿಂತುಕೊಂಡೇ ಪಾಠ ಮಾಡಿದರೆ ನಂತರ ಮೂರು ಪೀರಿಯಡ್ಸ್ ಆ ಸುಡೋ ಬಿಸಿಲಿನಲ್ಲಿ ಮಕ್ಕಳಿಗೆ ತಾನೂ ಕೂಡ ಆಡಿ ಹೇಳಿಕೊಡಬೇಕಿತ್ತು. ಆದರೂ ಇದರ ಬಗ್ಗೆ ಅವಳಿಗೆ ಯಾವುದೇ ತರಹದ ಬೇಸರ ಇರಲಿಲ್ಲ. ಅದನ್ನೆಲ್ಲ ಅವಳು ಇಷ್ಟಪಟ್ಟೇ ಮಾಡುತ್ತಿದ್ದಳು. ಎಲ್ಲ ಕ್ಲಾಸ್ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಸುಸ್ತಾಗಿ ಹೋಗುತ್ತಿದ್ದಳು. ಇದನ್ನು ಕಂಡ ರಶ್ಮಿ ಮನೆಯಲ್ಲಿ ಅವಳಿಗೆ ಯಾವ ಕೆಲಸವನ್ನು ಮಾಡಿಸುತ್ತಿರಲಿಲ್ಲ. ಈ ಮಧ್ಯ ಇಂಚರ ತನ್ನ ಅಮ್ಮನನ್ನು ಸಹ ದೇವಸ್ಥಾನದಲ್ಲಿ ಭೇಟಿ ಮಾಡಿದ್ದಳು. ಇಂಚರ ಜೊತೆ ರಶ್ಮಿ ಬಂದರೆ ಪದ್ಮಾ ಅವರ ಜೊತೆ ಸಿದ್ಧಾರ್ಥ್ ಕೂಡ ಬಂದಿದ್ದ. ಆದರೆ ಈ ಸತಿ ರಶ್ಮಿನ ನೋಡಿ ಕಣ್ಣು ತಂಪು ಮಾಡಿಕೊಳ್ಳೋದು ಬಿಟ್ಟರೆ ಅವತ್ತಿನ ತರಹ ಕಿತಾಪತಿ ಮಾಡೋಕೆ ಯಾವಾಗಲೂ ರಶ್ಮಿ ಜೊತೆಗೆ ಇದ್ದ ಅಮ್ಮ ಮಗಳು ಬಿಟ್ಟಿರಲಿಲ್ಲ.
ಅಂದು ಇಂಚರ ಮತ್ತು ರಶ್ಮಿಗೆ ಮೊದಲ ತಿಂಗಳ ಸಂಬಳ ಸಿಕ್ಕಿತ್ತು. ಇಬ್ಬರೂ ಕ್ಲಾಸ್ ಮುಗಿಸಿ ಮನೆಗೆ ಬಂದು ಕಾಫಿ ಕುಡಿದು ಕುಳಿತಿದ್ದರು. ಆಗ ಇಂಚರ, ರಶ್ಮಿ, ನನಗೆ ಈ ತಿಂಗಳ ಸಂಬಳ ಬಂದಿದೆ. ನಾನು ಒಂದು ವಾರ ಲೇಟಾಗಿ ಜಾಯಿನ್ ಆಗಿದ್ದರಿಂದ ಒಂದು ವಾರದ ಸಂಬಳ ಕಳೆದು ಹದಿನೆಂಟು ಸಾವಿರ ಸಿಕ್ಕಿದೆ ಕಣೆ. ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಇಷ್ಟು ದಿನ ನಮ್ಮ ಅಪ್ಪನ ದುಡ್ಡನ್ನು ನೀರಿನ ಥರ ಖರ್ಚು ಮಾಡ್ತಿದ್ದೆ. ಆಗ ಏನೂ ಅನ್ನಿಸ್ತಲೇ ಇರಲಿಲ್ಲ. ಬಟ್ ಈ ದುಡ್ಡು ಏನೋ ಒಂಥರ ಸ್ಪೆಷಲ್ ಅನ್ನೋ ಹಾಗೆ ಫೀಲ್ ಆಗ್ತಿದೆ ಎಂದಳು ಖುಷಿಯಿಂದ. ಹೌದು ಇಂಚರ, ನಾವು ಕಷ್ಟಪಟ್ಟು ದುಡಿದ ದುಡ್ಡಿಗೆ ಬೆಲೆ ಜಾಸ್ತಿ ಅನಿಸುತ್ತೆ. ಯಾಕಂದರೆ ಅದರಲ್ಲಿ ನಮ್ಮ ಶ್ರಮ ಇರುತ್ತಲ್ಲ, ಅದಕ್ಕೆ ಎನ್ನುತ್ತಾಳೆ ರಶ್ಮಿ. ಇಂಚರ ಕೂಡ ಹೌದು ಅನ್ನೋ ಹಾಗೆ ತಲೆಯಾಡಿಸಿದಳು. ಸರಿ, ಈಗ ಅದೆಲ್ಲ ಬಿಡು, ನಾನು ನಿನಗೆ ಎಷ್ಟು ದುಡ್ಡು ಕೊಡಬೇಕು ಕೇಳುತ್ತಾಳೆ. ಈಗಲೇ ಏನು ಅರ್ಜೆಂಟು, ನಾನು ಎಲ್ಲಿಯಾದರೂ ಹೋಗ್ತೀನಾ, ನಿಧಾನ ಕೊಡುವಂತೆ ಬಿಡು ಇಂಚರ ಎಂದಳು ರಶ್ಮಿ. ಅದೆಲ್ಲ ಆಗಲ್ಲ, ಕೊಡೋ ದುಡ್ಡು ಕೊಟ್ರೇ ಸಮಾಧಾನ. ಎಷ್ಟಾಯಿತು ಅಂತ ಹೇಳು. ಆರೇಳು ಸಾವಿರ ಆಗಿರ್ಬೇಕನ್ಸುತ್ತೆ. ಏನು ಆರೇಳು ಸಾವಿರ ಆಗಿರಬೇಕು ಅಂತ ಅನುಮಾನದಲ್ಲಿ ಹೇಳ್ತಾ ಇದ್ದೀಯಾ?
ನೀನು ಲೆಕ್ಕ ಹಾಕ್ಕೊಂಡಿಲ್ವಾ ಕೇಳಿದಳು ತನ್ನ ಕಣ್ಣನ್ನು ಅಗಲಿಸಿ. ಇಲ್ಲ ಅನ್ನೋ ಹಾಗೆ ತಲೆ ಆಡಿಸುತ್ತಾಳೆ ರಶ್ಮಿ. ನನಗೆ ಗೊತ್ತಿತ್ತು ನೀನು ಹೀಗೆ ಮಾಡ್ತೀಯ ಅಂತ, ಅದಕ್ಕೆ ನಾನೇ ನೆನ್ಪಿಟ್ಕೊಂಡಿದ್ದೀನಿ ಎಂದು ಒಂದು ಬುಕ್ನಲ್ಲಿ ಬರೆಯೋಕೆ ಶುರು ಮಾಡಿದಳು. ನಾವು ಶಾಪಿಂಗ್ಗೆ ಹೋದಾಗ ಆಗಿದ್ದ ಖರ್ಚು ಆರೂವರೆ ಸಾವಿರ, ಮತ್ತು ಕಾಫಿ ಶಾಪ್ನಲ್ಲಿ ಆ ಹುಡುಗಿಗೆ ಕೊಟ್ಟ ದುಡ್ಡು ಒಂದು ಸಾವಿರ, ಆಮೇಲೆ ನನ್ನ ಅಕಾಡೆಮಿಗೆ ಹೋದಾಗ ಆಗಿದ್ದ ಬಸ್ ಚಾರ್ಜು, ಮತ್ತು ದೇವಸ್ಥಾನಕ್ಕೆ ಹೋದಾಗ ಆಗಿದ್ದು, ಆಮೇಲೆ ಕಾಫಿ ಕುಡಿದಿದ್ದು, ಹೀಗೆ ಸಣ್ಣ ಪುಟ್ಟ ಖರ್ಚು ಸೇರಿ ಐನೂರು, ಆಮೇಲೆ ನನ್ನ ಖರ್ಚಿಗೆ ಇಟ್ಕೋ ಅಂತ ಕೊಟ್ಟ ದುಡ್ಡು ಎರಡು ಸಾವಿರ, ಒಟ್ಟು ಹತ್ತು ಸಾವಿರ ರೂಪಾಯಿ ಎಂದು ರಶ್ಮಿಗೆ ತಾನು ಬರೆದ ಲೆಕ್ಕವನ್ನು ತೋರಿಸುತ್ತಾಳೆ. ಇಂಚರ, ಯಾಕೆ ಸಣ್ಣ ಪುಟ್ಟ ಖರ್ಚು ಕೂಡ ಬರೆದಿದ್ದೀಯಾ? ಅವೆಲ್ಲ ನಾನು ನನ್ನ ಫ್ರೆಂಡ್ ಅಂತ ಮಾಡಿದ್ದು ಎಂದಳು ದೂರಿನ ದನಿಯಲ್ಲಿ.
ನೋಡು ರಶ್ಮಿ, ದುಡ್ಡಿನ ವಿಷಯದಲ್ಲಿ ನೋ ಫ್ರೆಂಡ್ಶಿಪ್. ನಾನು ಕೇಳಬೇಕಾದ್ರೆ ಸಾಲ ಅಂತಲೇ ಕೇಳಿದ್ದು, ಸೊ ಅದನ್ನು ನಾನು ಕೊಡ್ತಾ ಇದ್ದೀನಿ ಅಷ್ಟೇ ಎಂದು ಇನ್ನೂ ನಾಲ್ಕು ಸಾವಿರ ಸೇರಿಸಿ ಕೊಡುತ್ತಾಳೆ. ಈಗ ಇದು ಏನಕ್ಕೆ ಕೇಳಿದಳು ಗೊಂದಲದಿಂದ. ಇದು ಮನೆ ಬಾಡಿಗೆಗೆ ದುಡ್ಡು. ಇಂಚರ, ಈ ತಿಂಗಳು ನಿನಗೆ ಬಂದಿರೋ ಸಂಬಳನೇ ಕಮ್ಮಿ, ಅಂಥದ್ರಲ್ಲಿ ಇದು ಬೇರೆನಾ? ನೀನು ಈ ತಿಂಗಳು ಅರ್ಧದಲ್ಲಿ ಬಂದೆ ಅಲ್ವಾ, ಸೊ ನಾನೇ ಕಟ್ಕೋತೀನಿ, ನೀನು ಈ ದುಡ್ಡನ್ನು ಇಟ್ಕೋ ಎಂದು ವಾಪಸ್ ಕೊಡೋಕ್ಕೆ ಹೋದಳು. ನೋಡು, ಮಾತು ಮಾತಿನಾಗಿರಬೇಕು. ನಾನು ಬಾಡಿಗೆ ಕಟ್ತೀನಿ ಅಂತ ಒಪ್ಕೊಂಡ್ಮೇಲೆ ಮುಗೀತು. ನನಗೆ ಸಂಬಳ ಕಮ್ಮಿ ಬಂದರೂ ಅಷ್ಟೇ, ಜಾಸ್ತಿ ಬಂದರೂ ಅಷ್ಟೇ, ನಾನೇ ಕಟ್ಟೋದು. ನೀನೇನಾದರೂ ಮತ್ತೆ ಅದೇ ವಿಷಯದ ಬಗ್ಗೆ ಮಾತಾಡಿದ್ರೆ ನಾಳೆನೇ ನಾನು ಬೇರೆ ಮನೆ ಹುಡ್ಕೋತೀನಿ, ನಾಡಿದ್ದೇ ಶಿಫ್ಟ್ ಆಗ್ತೀನಿ, ಹುಷಾರು ಎಂದು ರಶ್ಮಿಗೆ ಧಮಕಿ ಹಾಕಿ ಹೇಳುತ್ತಾಳೆ ಇಂಚರ.
ಒಂದು ನಿಟ್ಟುಸಿರು ಬಿಟ್ಟು ರಶ್ಮಿ ಸುಮ್ಮನಾದಳು. ಇಬ್ಬರು ರಾತ್ರಿ ಊಟಕ್ಕೆ ಕುಳಿತ ಸಮಯ. ಇಂಚರ ರಶ್ಮಿಯಲ್ಲಿ, ರಶ್ಮಿ, ನೀನು ಕೆಲ್ಸಕ್ಕೆ ಸೇರಿ ಒಂದು ತಿಂಗಳಾಯ್ತಲ್ಲ, ಮನೆಗೆ ಹೋಗಲ್ವಾ ಕೇಳುತ್ತಾಳೆ ಊಟ ಮಾಡುತ್ತಾ. ನನಗೂ ಹೋಗಬೇಕನ್ನೋ ಆಸೆ ಇದೆ, ಹೇಗಿದ್ರೂ ನಾಳೆ ಸ್ಯಾಟರ್ಡೇ ರಜಾ ಇದೆ, ನಾಳೆ ಹೋಗಿ ನಾಡಿದ್ದು ಬರೋಣ ಬಾ, ನಿನಗೂ ನಿಮ್ಮ ಅಜ್ಜಿನ ನೋಡಿದಾಗುತ್ತೆ ಎಂದಳು ರಶ್ಮಿ. ಇಲ್ಲ ಕಣೆ ರಶ್ಮಿ, ಕೋಚ್ ಮೆಸೇಜ್ ಮಾಡಿದರು, ನಾಳೆ ಹೊಸ ಕೋಚ್ ಬರ್ತಿದ್ದಾರಂತೆ, ಸೊ ಎಲ್ಲ ಅಲ್ಲಿಗೆ ಹೋಗಲೇಬೇಕು. ಅದೂ ಅಲ್ಲದೆ ಕ್ಯಾಪ್ಟನ್ನಾಗಿ ನಾನೇ ಹೋಗಲಿಲ್ಲ ಅಂದರೆ ಹೇಗೆ ಹೇಳು? ಅದಕ್ಕೆ ಈ ಸಾರಿ ನೀನು ಹೋಗಿ ಬಾ, ಮುಂದಿನ ಸಾರಿ ನಾನು ಬರ್ತೀನಿ ಎಂದು ಊಟ ಮುಗಿಸಿ ಎದ್ದಳು. ನಿನ್ನ ಇಲ್ಲಿ ಒಬ್ಬಳನ್ನೇ ಬಿಟ್ಟು ನಾನೊಬ್ಬಳೇ ಹೇಗೆ ಹೋಗಲಿ ಇಂಚರ? ನಾನೇನು ಚಿಕ್ಕ ಹುಡುಗಿನ? ಬರೀ ಎರಡು ದಿನ ತಾನೇ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ, ನೀನು ಹೋಗ್ಬಾ ಎಂದು ಮಲಗೋಕೆ ಹೋಗುತ್ತಾಳೆ. ಮಾರನೆಯ ದಿನ ಬೆಳಿಗ್ಗೆ ಎದ್ದ ರಶ್ಮಿ ಮನೆ ಕೆಲಸ ಮುಗಿಸಿ ತಿಂಡಿ ಕೂಡ ರೆಡಿ ಮಾಡಿ ಸ್ನಾನಕ್ಕೆ ಹೋದರೂ ನಮ್ಮ ಇಂಚರ ಅವರು ಎದ್ದೇಳೋ ಮನಸ್ಸು ಮಾಡಿರಲಿಲ್ಲ. ರಜದಲ್ಲಿ ಜಾಗಿಂಗ್ಗೆ ಕೂಡ ಹೋಗಲ್ಲ ಕುಂಭಕರ್ಣಿ ಇಂಚರ. ತನ್ನ ಫೋನ್ ರಿಂಗ್ ಆದಾಗಲೇ ನಿದ್ದೆ ಕಣ್ಣಿನಲ್ಲಿ ತಡಕಿ ಫೋನ್ ಕಿವಿಗಿಟ್ಟುಕೊಂಡಳು. ಹಲೋ ಇಂಚು, ಇನ್ನ ಮಲ್ಕೊಂಡಿದ್ದೀಯಾ ಕೇಳುತ್ತಾನೆ ಸಿದ್ದು. ಮಲಗಿರೋರನ್ನ ಬೆಳಗ್ಗೆ ಬೆಳಗ್ಗೆನೆ ಫೋನ್ ಮಾಡಿ ಏಳಿಸಿ ಈಗ ಮಲಗಿದ್ದೀಯ ಅಂತ ಕೇಳ್ತೀಯಾ ಎಂದು ಸಿದ್ದು ಮೇಲೆ ರೇಗುತ್ತಾಳೆ Inchara. Okay okay, cool cool, ಯಾಕಷ್ಟು ಸಿಟ್ಟು ಮಾಡ್ಕೋತೀಯ? ನಾನು ಕಾಲ್ ಮಾಡಿದ ವಿಷಯ ಏನಂದರೆ, ನಾನಿವತ್ತು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ ಅಂತ ಕೇಳೋಕೆ ಫೋನ್ ಮಾಡಿದೆ ಎಂದು ವಿಷಯ ಹೇಳಿದ. ಈಗ ಯಾಕೆ ಅಲ್ಲಿಗೆ ಹೋಗ್ತಾ ಇದ್ದೀಯಾ? ಅಲ್ಲಿ ನಿಂಗೆ ಏನು ಕೆಲಸ? ಕೆಲಸ ಏನಿಲ್ಲ ಇಂಚು, ಅಜ್ಜಿಗೆ ವಿಪರೀತ ಮಂಡಿ ನೋವು ಸ್ಟಾರ್ಟ್ ಆಗಿದೆಯಂತೆ, ಅದಕ್ಕೆ ಅಲ್ಲೇ ಚೆನ್ನಾಗಿರೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ತೋರಿಸಿ ಬಾ ಅಂತ ಅಪ್ಪ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೆ ಎನ್ನುತ್ತಾನೆ ಸಿದ್ದು. ನಮ್ಮ ಜೊತೆನೇ ಇರು ಬಾ ಅಂದರೆ ಇಲ್ಲ, ಇದು ನನ್ನ ಗಂಡನ ಮನೆ, ಇದನ್ನು ಬಿಟ್ಟು ನಾನು ಎಲ್ಲಿಗೂ ಬರಲ್ಲ, ಕೊನೆ ತನಕ ಇಲ್ಲೇ ಇರ್ತೀನಿ ಅಂತ ಹೇಳುತ್ತೆ. ಈಗ ನೋಡಿದ್ರೆ ಮಂಡಿ ನೋವಂತ. ಹ್ಞೂ ಹೌದು, ಈಗ ಹೇಳು, ನೀನು ಬರ್ತಾ ಇದ್ದೀಯಾ? ಅಜ್ಜಿ ಕೂಡ ನೀನು ನೋಡಬೇಕಂತಿತ್ತು. ಇಲ್ಲ, ನಾನು ಬರಲ್ಲ, ನನಗೆ ನಾಳೆ ಅಕಾಡೆಮಿಗೆ ಹೋಗಬೇಕು, ಸೊ ಬರೋಕ್ಕಾಗಲ್ಲ. ಆದರೆ ರಶ್ಮಿ ಕೂಡ ಊರಿಗೆ ಹೋಗ್ತೀನಿ ಅಂತ ರೆಡಿ ಆಗ್ತಾ ಇದ್ದಾಳೆ, ಅಟ್ಲೀಸ್ಟ್ ಅವಳನ್ನಾದರೂ ಕರ್ಕೊಂಡು ಹೋಗುವಂತೆ, ಒಂಬತ್ತುವರೆ ಅಷ್ಟರಲ್ಲಿ ಬಾ ಎಂದು ಕಾಲ್ ಕಟ್ ಮಾಡಿದಳು. ರಶ್ಮಿ ಕೂಡ ಬರ್ತಿದ್ದಾಳೆ ಅನ್ನೋದನ್ನು ಕೇಳಿ ಸಿದ್ದುಗಂತೂ ಸಖತ್ ಖುಷಿಯಾಗಿತ್ತು. ಸ್ನಾನ ಮುಗಿಸಿ ಬಂದ ರಶ್ಮಿಗೆ, ರಶ್ಮಿ ನೀನು ಊರಿಗೆ ಬಸ್ಸಲ್ಲಿ ಹೋಗೋದೇನು ಬೇಡ, ಸಿದ್ದು ಕೂಡ ಊರಿಗೆ ಹೋಗ್ತಾ ಇದ್ದಾನೆ, ನೀನು ಕೂಡ ಅವನ ಜೊತೆನೇ ಹೋಗು, ನಾನೇ ಒಂಬತ್ತುವರೆ ಅಷ್ಟರಲ್ಲಿ ಬರೋಕೆ ಹೇಳಿದ್ದೀನಿ, ನೀನು ಕೂಡ ಬೇಗ ಬೇಗ ರೆಡಿಯಾಗು ಎನ್ನುತ್ತಾಳೆ ಇಂಚರ. ಆವತ್ತು ಸಿದ್ದು ಮಾಡಿದ ಕೆಲಸವನ್ನು ನೆನೆದ ರಶ್ಮಿಗೆ ಈಗ ಅವನ ಜೊತೆ ಹೋಗೋಕೆ ಭಯ, ಎಲ್ಲಿ ಅವತ್ತಿನ ಥರಾನೇ ಮಾಡ್ತಾನೋ ಎಂದು. ಅದಕ್ಕೆ ರಶ್ಮಿ, ಇಂಚರ ಅವರಿಗೆ ಯಾಕೆ ತೊಂದರೆ, ನಾನೇ ಹೋಗ್ತೀನಿ ಬಿಡು ಎಂದಳು ಅಳುಕಿನಿಂದ.
ಹೇ, ನಿನ್ನನ್ನೇನು ಅವನು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾನಾ? ಹೊತ್ಕೊಂಡು ಹೋಗೋದು ಕಾರು, ಸುಮ್ಮನೆ ಹೋಗು. ಎರಡು ಮೂರು ಬಸ್ ಹತ್ತಿ ಇಳಿದು ಹೋಗೋ ಅಷ್ಟರಲ್ಲಿ ಸಾಕಾಗಿ ಹೋಗುತ್ತೆ. ಸೊ ಅವನ ಜೊತೆ ಕಾರ್ನಲ್ಲೇ ಆರಾಮಾಗಿ ಹೋಗಿ ಅವನ ಜೊತೆಯಲ್ಲೇ ಬಾ ಎಂದಳು ಅದೇ ಕೊನೆಯ ಮಾತು ಎಂಬಂತೆ. ರಶ್ಮಿಗೂ ಬೇರೆ ದಾರಿ ಕಾಣದೆ ಒಪ್ಪಿಕೊಂಡಳು.